ಗಜಾನನ ಮಂಡಲ ಇವತ್ತ ಇಲ್ಲಿ ನನ್ನ ಕರೆಸಿದ್ದಕ್ಕೆ ಎಲ್ಲರ ಕಡೆಯಿಂದ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು. ಹಂಗ ನಿಮ್ಮನ್ನೆಲ್ಲರನ್ನು ನೋಡುವಂಥ ಭಾಗ್ಯ ಕಲ್ಪಿಸಿಕೊಟ್ಟಂಥ ನಮ್ಮ ಎಲ್ಲ ನನ್ನ ಗುರು ಹಿರಿಯರಿಗೂ, ಹಂಗ ನಮ್ಮ ಚೇರ್ಮನ್ ಸಾಹೇಬರಿಗೂ ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ಚಾಲು ಮಾಡೋಣ್ರೆ.
ತಮ್ಮೆಲ್ಲರ ಪ್ರೀತಿಯ ಜಾನಪದ ಲೋಕದ ಸರಿಗಮಪ ಖ್ಯಾತಿಯ ಜಾನಪದ ಸರದಾರ ಬಿಬಿ ಬ್ರ್ಯಾಂಡ್ Balu Belagundi ವೇದಿಕೆ ಮೇಲೆ ಬಂದಿದ್ದಾರೆ. ತಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆಗಳೊಂದಿಗೆ ಸ್ವಾಗತಿಸಬೇಕು ಅಂತ ಹೇಳ್ತಾ ಧನ್ಯವಾದಗಳು. ಇದೀಗ ತಮ್ಮೆಲ್ಲರ ಅಪೇಕ್ಷೆಯಂತೆ ತಮ್ಮೆಲ್ಲರ ಕಾತರದಿಂದ ಕಾಯ್ತಿರುವಂತ ಬಿಬಿ ಬ್ರ್ಯಾಂಡ್ ನಮ್ಮ ಬಾಳು ಮಾವರು ಬಂದಾರ, ಮಾತಾಡಿ.
ಹಲೋ, ಖ್ಯಾತ ಜನಪದ ಗಾಯಕರಾದಂತ ಬಾಳು ಅಣ್ಣ ಬೆಳಗುಂದಿಯವರನ್ನ ಸತ್ಕರಿಸಲಿಕ್ಕೆ ನಮ್ಮೆಲ್ಲರ ನಾಯಕರಾದಂತ ಮಾವೀರಣ್ಣ ಮೋಹಿತೆ ಅವರು, ತಂದೆಯವರಾದಂತ ಸಿದ್ದಪ್ಪ ಮರ್ಯಾಯಿಯವರು, ಡಾಕ್ಟರ್ MB Kumbar sir ಅವರು, ರಾಜು ಅಣ್ಣ ಕುಂಬಾರ್, ಲಕ್ಷ್ಮೀ ಸಾಗರ್ ಈಟಿ, ಶಂಕರಣ್ಣ ನೇರ್ಲೆ, ಗುಲಾಬಮ್ಮ ಜಮಾದಾರ, ಈ ಎಲ್ಲ ಮುಖಂಡರು ವೇದಿಕೆ ಮೇಲೆ ಆಸೀನರಾಗಬೇಕೆಂದು ವಿನಂತಿಸಿಕೊಳ್ತಾ ಇದ್ದೀನಿ. ಪುಟ್ಟಣ್ಣ ಪಾಟೀಲ್, ರಾಜು ಅಣ್ಣ ಕೋಟ್ಗಿ, ಅನಿಲಣ್ಣ ಈಟಿ, ಕುಮಾರಣ್ಣ ಈಟಿ ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕು.
ಸಂಜೀವಣ್ಣ ಬಸಯ್ಯ ಅವರು ಕೂಡ ಆಗಮಿಸಬೇಕು. ಬಸವಣ್ಣ ಮನಗುಳಿ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕೆಂದು ವಿನಂತಿಸಿಕೊಳ್ತಾ ಇದ್ದೀನಿ. Thank you. ಅದೇ ರೀತಿ ನಮ್ಮೂರಿನ ಗಾಯಕರಾದಂತಹ ಕೇವಾರಿ ಅವರನ್ನ ವಿನಾಯಕ್ ಕುಂಬಾರ್ ಹಾಗೂ ತಂದೆಯವರು ಅವರನ್ನ ಸತ್ಕರಿಸಬೇಕೆಂದು ವಿನಂತಿಸಿಕೊಳ್ತಾ ಇದ್ದೀನಿ. ಬಸವಣ್ಣ ಮನಗುಳಿ ಅವರು. ಕರಗಾಂವ್ ಗ್ರಾಮದ ಜಾನಪದ ಗಾಯಕರಾದಂತಹ ಸಿದ್ದು ಕರಗಾವಿ ಅವರು ತಾವೆಲ್ಲೇ ಇದ್ರು ಕೂಡ ವೇದಿಕೆ ಕಡೆ ಆಗಮಿಸಬೇಕು. ಸಿದ್ದು ಕರಗಾವಿ, ಇಟ್ನಾಳ್ ಗ್ರಾಮದ ಗಾಯಕರಾದಂತಹ ಸಿದ್ದು ಕರಗಾವಿ ಅವರು ಕೂಡ ವೇದಿಕೆ ಕಡೆ ಆಗಮಿಸಬೇಕೆಂದು ವಿನಂತಿಸಿಕೊಳ್ತಾ ಇದ್ದೀನಿ.
ಓಕೆ, ಧನ್ಯವಾದಗಳು. ವೇದಿಕೆ ಮೇಲೆ ಕಲಾವಿದರಿಗೆ ಸತ್ಕಾರ ಮಾಡಿ ಸ್ವಾಗತ ಕೋರಿದಂತ ಶ್ರೀ ಸಿದ್ದೇಶ್ವರ ಗಜಾನನ ಯುವಕ ಮಂಡಳ ನಾಗರಮನವಳ್ಳಿ ಎಲ್ಲ ಕಮಿಟಿ ಪದಾಧಿಕಾರಿಗಳಿಗೂ ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ ಈಗ ತಮ್ಮ ಮುಂದೆ ರಂಜಿಸಲು ವೇದಿಕೆ ಮೇಲೆ ಆಗಮಿಸಲಿದ್ದಾರೆ ಬಿಬಿ ಬ್ರ್ಯಾಂಡ್ Balu Belagundi ಅವರು ವೇದಿಕೆ ಮೇಲೆ ಆಗಮಿಸಿದ್ದಾರೆ. ತಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಬೇಕು ಅಂತ ಹೇಳ್ತಾ.
ಶ್ರೀ ಸಿದ್ದೇಶ್ವರ ಗಜಾನನ ಮಂಡಲ ಇವತ್ತ ಇಲ್ಲಿ ನನ್ನ ಕರೆಸಿದ್ದಕ್ಕೆ ಎಲ್ಲರ ಕಡೆಯಿಂದ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು. ಹಂಗ ನಿಮ್ಮನ್ನೆಲ್ಲರನ್ನು ನೋಡುವಂಥ ಭಾಗ್ಯ ಕಲ್ಪಿಸಿಕೊಟ್ಟಂಥ ನಮ್ಮ ಎಲ್ಲ ನನ್ನ ಗುರು ಹಿರಿಯರಿಗೂ, ಹಂಗ ನಮ್ಮ ಚೇರ್ಮನ್ ಸಾಹೇಬರಿಗೂ ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ಚಾಲು ಮಾಡೋಣ್ರೆ.
ಎಲ್ಲರೂ ನನಗ ಈ ಊರಾಗ ಭಾಳ ಅಂದ್ರೆ ಭಾಳ ಜನ ಬಂಧು ಬಾಂಧವರಿದ್ದೀರಿ, ಅಣ್ಣ ತಮ್ಮಂದಿರಿದ್ದೀರಿ. ಇಲ್ಲೇ ಮಾಮ ಆತು, ಮಾಮ ಓಕೆ ಮಾಮ, thank you, thank you so much. ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೈತಿ ಇವತ್ತು ಎಲ್ಲ ನಮ್ಮ ನಮ್ಮ ಇದ್ರೊಳಗೆ ಬಂದು ಹಾಡೋದಾತು, ನಮ್ಮ ಕಳ್ಳಬಳ್ಳಿ ನಮ್ಮನ್ನು ಕೂತ್ಕೊಂಡು ನೋಡೋದಂದ್ರೆ ಅದೊಂದು ನಮಗೊಂದು ಖುಷಿ ಇರ್ತದೆ. ಎಲ್ಲರಿಗೂ ಕೂಡ ಇಲ್ಲಿ ಬಂದಂಥ ಎಲ್ಲ ನನ್ನ ಆತ್ಮೀಯರಿಗೂ ಮತ್ತು ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು. ರೆಡಿ, ಈಗ ಒಂದು ಹಾಡು ಯಾವುದಪ್ಪ ಅಂತಂದ್ರೆ ಹುಟ್ಟಿದ ಊರಿಗೆ ಹೋದರ. ರೆಡಿ. ಸೊ ಪೇಡೆ ಮುಂದೊಂದಿನ ಎಲ್ಲಾರನ್ನೂ ಕರೆಸಿ ಊಟನ ಹಾಕ್ಬಿಡು ಮಮ್ಮ, ಇನ್ನ ಟೈಮ್ ಐತೆ ಅದಕ್ಕೆ. ರೆಡಿ ರೆಡಿ. ಹೆಸರ ಭಗತ್, ಭಗತ್ ಅಂತ ಇಟ್ಟಿವಿ. Thank you, thank you, thank you, thank you.
Bhagat Shri Siddeshwara Gajanana ಯುವಕ ಮಂಡಳ ನಾಗರ ಮುಂಡೋಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿರ್ತಕ್ಕಂತಹ ಅದ್ಭುತವಾದಂತಹ ಈ ಒಂದು ಕಾರ್ಯಕ್ರಮ ಉತ್ತರ ಕರ್ನಾಟಕದ ಜಾನಪದ ಲೋಕದಲ್ಲಿ ಹೆಸರನ್ನ ಮಾಡಿ ತನ್ನದೇ ಆದಂತಹ ಜಾನಪದ ಶೈಲಿಯ ಮುಖಾಂತರ, ತನ್ನದೇ ಆದಂತಹ ಸಾಹಿತ್ಯದ ಮುಖಾಂತರ ಬೆಂಗಳೂರಿನ ಸರಿಗಮಪದಲ್ಲಿ ಸೈ ಎನಿಸಿಕೊಂಡು ಇವತ್ತು ಕರ್ನಾಟಕದಾದ್ಯಂತ ಮೀಸ್ತಾ ಇರುವಂತಹ ಬಾಳು ಅಣ್ಣ ಬೆಳಗುಂದಿಯವರಿಗೆ ದಯವಿಟ್ಟು ಬರಲಿ ಜೋರಾದ ಚಪ್ಪಾಳೆ ಅಂತ ಹೇಳ್ತಾ ಅದ್ಭುತವಾದಂತಹ ಗೀತೆಗಳನ್ನ ತಮ್ಮ ಮುಂದೆ ಹಾಡಿರುತ್ತಾರೆ ಅವ್ರದೇ ಆದಂತಹ ಶೈಲಿಯಲ್ಲಿ. ಹುಟ್ಟಿದ ಊರಿಗೆ ಹೋದರ ನನ್ನ ಬಡ್ಯಾಕ ನಿಂತಿರಪ್ಪ ನೀವು ಹಂಗ್ ಮಾಡಿ ಹೋಗಿ ಕೈಯ ಮಾಡ್ತಿಲ್ಲ.
9ನೇ ವರ್ಷದ ಈ ಒಂದು ಗಣೇಶ ಚತುರ್ಥಿ ನಿಮಿತ್ತವಾಗಿ ನಮ್ಮ ಸಂಜು ಬಸಯ್ಯ ಇವೆಂಟ್ಸ್ ಅವರ ವತಿಯಿಂದ ಅದ್ದೂರಿಯಾದಂತಹ ಹಾಸ್ಯ ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಅದೇ ರೀತಿ ಜೋಡಿಗಳು ಕೂಡ ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸಂಜು ಬಸಯ್ಯ ಅವರು ಹಾಗೂ ನಮ್ಮ ಪಲ್ಲವಿ ಬಸಯ್ಯ ಅವರು ಜೋಡಿ ನಂಬರ್ 1ದಲ್ಲಿ ಮೆಂಚಿದಂತಹ ಅದ್ಭುತವಾದ ಪ್ರತಿಭೆ ಪಲ್ಲವಿ ಬಳ್ಳಾರಿ ಅವರು ಕೂಡ, ಜ್ಯೋತಿ ಬಳ್ಳಾರಿ ರಂಗಭೂಮಿ ಕಲಾವಿದೆಯವರ ಮಗಳು ಆಗಿರ್ತಕ್ಕಂತಹ ಪಲ್ಲವಿ ಬಳ್ಳಾರಿ ಅವರು ಕೂಡ ಆಗಮಿಸಿದ್ದಾರೆ. ದಯವಿಟ್ಟು ಬರಲಿ, ಜೋರಾದ ಚಪ್ಪಾಳೆ ನಮ್ಮ ಎಲ್ಲಾ ಕಲಾವಿದರಿಗೆ. ತಮ್ಮೆಲ್ಲರ ಪ್ರೀತಿಯ ಹಾರೈಕೆ ಆಶೀರ್ವಾದಗಳು ಸದಾ ಯಾವತ್ತು ಇರ್ಲಿ ಅಂತ ಹೇಳ್ತಾ
ಬ್ಲೂಟೂತ್ ಕನೆಕ್ಟ್ ಆಗತ್ರಿ? ಆಗೋದಿಲ್ಲ. ಕನೆಕ್ಟರ್ ಐತಿ, ಎಲ್ಲ ಐತ್ರಿ, ಒಟ್ಟು ಅದ ಕನೆಕ್ಟ್ ಆಗೋದು. ನಿನ್ನೆ ಕೆಂಪು ಕಲರ್ದು ವೈರ್ ಕೊಟ್ಟಿಲ್ಲ. ಅಯ್ಯೋ ದೇವರೇ.
ಸ್ವಲ್ಪ ಅವಾಗಲೇ ಸುಷ್ಮಿತ್ ಅವರ ಹಾಡಿಗೆ ಕಾಣಿಕೆಯನ್ನ ನೀಡಿದ್ದಾರೆ. ಒಂದು ಅದ್ಭುತವಾದಂತಹ ಗೀತೆಯನ್ನ ಹಾಡಿ ತಮ್ಮನ್ನೆಲ್ಲ ರಂಜಿಸಿರುವಂತಹ ಸುಸ್ಮಿತಾ ಅವರಿಗೆ
ಮನೋಜ್ ಮನಗುಳಿಯ ಹಾಗೂ ಹನುಮಂತ್ ಇಟ್ಟಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು.
ಶಿಲ್ಪಾ ಶೆಟ್ಟಿ ನೀನಾಗಿರುವೆ ಬಣ್ಣದ ಚಿಟ್ಟಿ, ಶಿಲ್ಪಾ ಶೆಟ್ಟಿ ನೀನಾಗಿರುವೆ ಬಣ್ಣದ ಚಿಟ್ಟಿ, ತೆರೆದಿರುವೆ ನನ್ನ ಹೃದಯದ ಪಾಟಿ, ಕಳಿಸು ನೀ ಪ್ರೇಮದ ಚೀಟಿ, ತೆರೆದಿರುವೆ ನನ್ನ ಹೃದಯದ ಪಾಟಿ, ಕಳಿಸು ನೀ ಪ್ರೇಮದ ಚೀಟಿ, ನೀನಿರುವೆ ಫಸ್ಟ್ ಕ್ಲಾಸ್ ಬ್ಯೂಟಿ, ನೀನಿರುವೆ ಫಸ್ಟ್ ಕ್ಲಾಸ್ ಬ್ಯೂಟಿ, ನಿನಗೋಸ್ಕರ ಮಾಡಿಸಿಟ್ಟಿರುವೆ, ನಿನಗೋಸ್ಕರ ಮಾಡಿಸಿಟ್ಟಿರುವೆ ನಾಗರ ಮುನ್ನೋಳಿಯಲ್ಲಿ ಸಜ್ಜಿ ರೊಟ್ಟಿ, ಸಜ್ಜಿ ರೊಟ್ಟಿ. ಅದ್ಭುತವಾದಂತಹ ಗೀತೆ.
ರೆಡಿ ಪ್ಲೇಯರ್, ಇಲ್ಲಿ ಏನೋ ಸಮಸ್ಯೆ ಇದೆ. ಹಾ, ರೆಡಿ.